ವೀಕ್ಷಕರೇ ನಮಸ್ಕಾರ. ನಾವು ಭಗವದ್ಗೀತೆಯ ಮೊದಲನೇ ಅಧ್ಯಾಯದ 35ನೆಯ ಶ್ಲೋಕದ ಪರಿಚಯವನ್ನು ಮಾಡಿಕೊಳ್ಳೋಣ. ಶ್ಲೋಕ ಹೀಗಿದೆ: ಅಪಿತ್ರೈಲೋಕ್ಯ ರಾಜ್ಯಸ್ಯ ಹೇತೋಃ ಕಿನ್ನು ಮಹೀಕೃತೆ ನಿಹತ್ಯ ಧಾರ್ತರಾಷ್ಟ್ರಾನ್ನಃ ಕಾ ಪ್ರೀತಿ ಸ್ಯಾಜ್ಜನಾರ್ದನ. ಈ ಶ್ಲೋಕದ ಅರ್ಥ ಏನಂದರೆ, ತ್ರೈಲೋಕ್ಯ ರಾಜ್ಯಸ್ಯ ಅಂದರೆ ಈ ತ್ರಿಲೋಕಗಳನ್ನು, ತ್ರೈಲೋಕ್ಯ ಮೂರೂ ಲೋಕಗಳನ್ನು ಕೊಟ್ಟರೂ ಆ ರಾಜ್ಯ ಬೇಡ ನನಗೆ. ಈ ಧಾರ್ತರಾಷ್ಟ್ರನ ಅಂದರೆ ಧೃತರಾಷ್ಟ್ರನ ಮಕ್ಕಳನ್ನು ಕೊಂದು ಸಿಕ್ಕತ್ತೆ, ಆ ತ್ರಿಲೋಕಗಳೇ ಸಿಕ್ಕತ್ತೆ ಅಂತ ಆದ್ರೂ ನನಗೆ ಅದು ಯಾವುದೂ ಬೇಡ. ನನ್ನವರನ್ನು ಕೊಂದು ಕಾ ಪ್ರೀತಿ ಸ್ಯಾತ್ ಜನಾರ್ದನ, ಜನಾರ್ದನನೇ ಕೃಷ್ಣನೇ, ಈ ಧಾರ್ತರಾಷ್ಟ್ರರನ್ನು ಕೊಂದರೆ ನನಗೆ ಆಮೇಲೆ ಏನು ಪ್ರೀತಿ ಉಳಿಯತ್ತೆ ಆ ರಾಜ್ಯದಲ್ಲಿ, ಏನು ಪ್ರೀತಿ ಉಳಿಯತ್ತೆ? ನನ್ನವರನ್ನೇ ನಾನು ಕೊಂದಿದ್ದೀನಿ, ಅವರನ್ನು ಕೊಂದು ಈ ರಾಜ್ಯ ನನಗೆ ಸಿಕ್ಕಿ ಅದನ್ನು ನಾನು ಹೇಗೆ ಚೆನ್ನಾಗಿ ಆಳಬಲ್ಲೆ? ಇದು ಅರ್ಜುನನ ಪ್ರಶ್ನೆ. ಅಂದರೆ ನಾವು ಒಂದು ಗಮನಿಸಬಹುದು, ಅರ್ಜುನನಿಗೆ ತಾನು ಗೆಲ್ತೀನಿ, ತಾನು ಕೊಲ್ತೀನಿ ಅನ್ನೋ ಮಾತುಗಳನ್ನೇ ಆತ ಹೇಳ್ತಾನೆ. ನಾನು ಗೆಲ್ತೀನಾ ಈ ರೀತಿ ಅನುಮಾನ ಆತನಿಗೆ ಯಾವತ್ತೂ ಬರೋದಿಲ್ಲ. ಆತನಿಗೆ ಗೊತ್ತಿದೆ ಆತ ಗೆಲ್ತಾನೆ, ಯಾಕಂದರೆ ಧರ್ಮ ಇದೆ, ಸತ್ಯ ಇದೆ, ಸಾಕ್ಷಾತ್ ಶ್ರೀಕೃಷ್ಣ ಇದ್ದಾನೆ ಅವರ ಪರವಾಗಿ, ಹಾಗಾಗಿ ಗೆಲ್ತೀವಿ ಅನ್ನೋದು ಗೊತ್ತಿದೆ. ಆದರೆ ಗೆದ್ದ ನಂತರ ಮುಂದೆ ಏನಾಗತ್ತೆ ಅನ್ನೋದನ್ನು ಆತ ಯೋಚನೆ ಮಾಡಬಲ್ಲ. ಹಾಗಾಗಿ ಈ ಧಾರ್ತರಾಷ್ಟ್ರರನ್ನು ಕೊಂದು ಈ ರಾಜ್ಯವನ್ನು ನೀನು ಮೂರು ಲೋಕಗಳನ್ನು ನನಗೆ ಕೊಟ್ಟರು ನನಗೆ ಅದರಲ್ಲಿ ಯಾವ ಪ್ರೀತಿಯೂ ಉಳಿಯೋದಿಲ್ಲ, ಹಾಗಾಗಿ ನನಗಿದು ಬೇಡ ಅಂತ ಅರ್ಜುನ ಹೇಳ್ತಿದ್ದಾನೆ. ಇದಾಗಿತ್ತು ಇಂದಿನ ಶ್ಲೋಕದ ಪರಿಚಯ. ಎಲ್ರಿಗೂ ನಮಸ್ಕಾರ.